ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಲಿನಿಂದ ತಯಾರಿಸಿ ಅದನ್ನು ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಸೇವಿಸುವಂತಹ ಮನತಣ್ಣಿಸುವಂತಹ ರುಚಿಯನ್ನು ಹೊಂದಿರುವ ಬಾಸುಂದಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಈಗ. ಈ ಬಾಸುಂದಿ ಮಾಡೋದಕ್ಕೂ ತುಂಬ ಸುಲಭ, ಬೇಕಾಗಿರುವಂಥ ಪದಾರ್ಥಗಳು ತುಂಬಾ ಕಡಿಮೆ. ಇದನ್ನು ಮಾಡಿ ಫ್ರಿಜ್ಜಲ್ಲಿಟ್ಟು 3-4 ದಿನಗಳವರೆಗೆ ಇದನ್ನು ಉಪಯೋಗಿಸ್ಕೊಳ್ಬೋದು. ಬನ್ನಿ ಬಾಸುಂದಿ ಮಾಡೋದಕ್ಕೆ ಶುರು ಮಾಡೋಣ. ನಾನಿಲ್ಲಿ 1 ಲೀಟ್ರ್ ಹಾಲನ್ನು ಒಂದು ಪಾತ್ರೆಗೆ ಹಾಕಿ ಅದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ಕಾದು ಚೆನ್ನಾಗಿ ಕುದಿ ಬಂದು 1 ಲೀಟ್ರ್ ಇದ್ದ ಹಾಲು ಅರ್ಧ ಲೀಟ್ರ್ ಆಗೋವರೆಗೂ ಅದನ್ನು ಕಾಯಿಸ್ಬೇಕು. ಅಲ್ಲಿವರೆಗೆ ಬೇರೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ ನಾವು. ಲೋ ಫ್ಲೇಮಲ್ಲೇ ಇರಲಿ, ಇದು ಉಕ್ಕಲ್ಲ ಆವಾಗ. ಅರ್ಧ ಬೌಲು ಅಂದರೆ ಒಂದು 15-20 ಬಾದಾಮಿ, ಕಾಲು ಬೌಲಷ್ಟು ಪಿಸ್ತಾ, ಹಾಗೆ ಅರ್ಧ ಬೌಲ್ ಸಕ್ಕರೆನ ತಗೊಂಡಿದ್ದೀನಿ ನಾನು. ಮತ್ತು ಸ್ವಲ್ಪ ಕೇಸರಿ ಎಸಳುಗಳಿಗೆ 1 ಚಮಚ ಹಾಲನ್ನು ಹಾಕಿ ಇಟ್ಟಿದ್ದೀನಿ, ಅದು ನೆನೆಬೇಕು ಸ್ವಲ್ಪ ಹಾಲಲ್ಲೇ. ಈಗ 6-7 ಬಾದಾಮಿನ ಮತ್ತು ಸ್ವಲ್ಪ ಪಿಸ್ತನ ಹಾಗೆ ತೆಗೆದಿಟ್ಕೊಂಡ್ಬಿಟ್ಟು ಉಳಿದ ಬಾದಾಮಿ ಮತ್ತು ಪಿಸ್ತೆಗಳನ್ನು ಮಿಕ್ಸರ್ ಡ್ರೈ ಜಾರ್ಗೆ ಹಾಕಿಬಿಟ್ಟು ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಈಗ ಹಾಲು ಕಾಯ್ತಾ ಇರುತ್ತೆ, ಕಾಯ್ತಾ ಇರಲಿ ಹಾಗೆ ಸ್ವಲ್ಪ ಹೊತ್ತು. ಅದು ಇನ್ನೂ ಅರ್ಧ ಲೀಟ್ರ್ವರೆಗೂ ಬತ್ತಬೇಕು. ಈಗ ಸಪ್ರೇಟಾಗಿ ತೆಗೆದಿಟ್ಟಿದ್ವಲ್ಲ ಬಾದಾಮಿ ಮತ್ತು ಪಿಸ್ತಾ, ಅವುಗಳನ್ನು ಸಣ್ಣಕ್ಕೆ ಕತ್ತರಿಸ್ಕೊಳ್ಬೇಕು. ಕ್ಯಾಲ್ಸಿಯಂ ಮೂಲ ಅನ್ಸ್ಕೊಂಡ ಹಾಲು, ಹಾಗೆ ದೇಹದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅನ್ಸ್ಕೊಂಡಂಥ ಬಾದಾಮಿ ಮತ್ತು ಪಿಸ್ತಾ ಇವೆಲ್ಲ ಈ ಬಾಸುಂದಿಲಿ ಇರೋದ್ರಿಂದ ಮಕ್ಕಳಿಗೂ ಕೊಡೋದಕ್ಕೆ ತುಂಬಾ ಒಳ್ಳೆ ತಿಂಡಿ ಇದು. ಹಾಲು ಚೆನ್ನಾಗಿ ಕುದ್ದು ಈಗ ಅರ್ಧ ಲೀಟ್ರಿಗೆ ಬಂದಿದೆ. ಇದಕ್ಕೆ ಇವಾಗ ಅರ್ಧ ಬೌಲಷ್ಟು ಸಕ್ಕರೆ ಹಾಕಿಬಿಟ್ಟು ಒಂದು 4-5 ನಿಮಿಷ ಹಾಗೇ ಸಣ್ಣ ಉರಿಲೇ ಕೈ ಆಡಿಸ್ಬೇಕು. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗುತ್ತೆ. ಅದಾದಮೇಲೆ ಬಾದಾಮಿ ಪಿಸ್ತದ ಪೌಡ್ರನ್ನ ಹಾಕಿಬಿಟ್ಟು ಗಂಟಾಗದಿದ್ದ ಹಾಗೆ ಚೆನ್ನಾಗಿ ಕೈ ಆಡಿಸ್ಬೇಕು. ನಂತರ ಹಾಲಿಗೆ ಹಾಕಿಟ್ಟಿದ್ವಲ್ಲ ಕೇಸರಿ ಎಸಳು, ಅದನ್ನು ಕೂಡ ಹಾಕಬೇಕು. ಇದಾದಮೇಲೆ ಈಗಿನ ಮಕ್ಕಳಂತೂ ಹಾಲು ನಟ್ಸಂದರೆ ಬೇಡ ಅಂತ ಮೂಗು ಮುರಿಯೋರೇ ಜಾಸ್ತಿ. ಅದೇ ಪದಾರ್ಥಗಳನ್ನು ಹಾಕಿ ಬಾಸುಂದಿ ರೂಪದಲ್ಲಿ ಮಾಡಿಕೊಟ್ರೆ ಮತ್ತೆ ಮತ್ತೆ ಇದನ್ನು ಕೇಳಿ ಸವಿಯೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೂ ಕೂಡ. ಅದರಲ್ಲೂ ಈ ಬೇಸಿಗೆಲಂತೂ ತುಂಬಾ ಹಿತವಾಗಿರುತ್ತೆ. ಹಾಗೆ ಹಬ್ಬ ಹರಿದಿನಗಳಲ್ಲಿ ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ ಪಾರ್ಟಿಲಿ ಇದು ಸೂಕ್ತವಾದ ತಿಂಡಿ ಈ ರಾಯಲ್ ಸ್ವೀಟ್ ಬಾಸುಂದಿ. ಎಲ್ಲ ಒಟ್ಟಿಗೆ ಚೆನ್ನಾಗಿ ಕುದಿ ಬಂದಮೇಲೆ ಸ್ಟವನ್ನು ಆಫ್ ಮಾಡಬೇಕು. ನಂತರ ಇದನ್ನು ತಣಿಯೋದಕ್ಕೆ ಅಂತ ಒಂದು ಬೇರೆ ಪಾತ್ರೆಗೆ ಹಾಕಿಡಬೇಕು. ಅದಾದಮೇಲೆ ಸಣ್ಣಗೆ ಪೀಸ್ ಮಾಡಿರ್ತೀವಲ್ಲ ಬಾದಾಮಿ ಮತ್ತು ಪಿಸ್ತಾ ಚೂರುಗಳನ್ನು, ಅದನ್ನು ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಕನಿಷ್ಠ ಪಕ್ಷ ಒಂದು 5-6 ಗಂಟೆ ಅಥವಾ ರಾತ್ರಿ ಇಡೀ ಇಟ್ಟರೆ ಬಾಯಲ್ಲಿ ನೀರೂರುವಂತಹ ಬಾಸುಂದಿ ಸಿದ್ಧವಾಗಿರುತ್ತೆ. ಇದನ್ನು ಸರ್ವಿಂಗ್ ಬೌಲಿಗೆ ಹಾಕಿ ತಿನ್ನೋಕೆ ಕೊಡಿ, ನೀವು ತಿನ್ನಿ ಎಂಜಾಯ್ ಮಾಡಿ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ನನ್ನ ಚಾನಲನ್ನು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.